ಮೋದಿ ಅವ್ರನ್ನ ಟೀಕೆ ಮಾಡಂಗಿಲ್ಲ, ಯಾರು ಕೂಡ ಅಮಿತ್ ಶಾ ಬಗ್ಗೆ ಮಾತಾಡಂಗಿಲ್ಲ, ಈ ತರದ ವ್ಯವಸ್ಥೆ. ಆದ್ರೆ ಇವತ್ತು Rahul Gandhi ಅವರು ಯಾವ ವಿಷಯ ತಗೊಂಡಿದ್ದಾರೆ, ಇದು ನಮ್ಮ ಪ್ರಜಾಪ್ರಭುತ್ವದ ಭವಿಷ್ಯಕ್ಕೆ ಬಹಳ ಒಂದು ಅತ್ಯಂತ ದೊಡ್ಡ ಗಂಭೀರವಾದಂಥ ಪ್ರಶ್ನೆಯನ್ನು ಎತ್ತುತ್ತಾ ಇದೆ. ಚುನಾವಣೆಗಳು ನ್ಯಾಯಸಮ್ಮತವಾದಂಥ ರೀತಿಯಲ್ಲಿ ನಡೀದೇ ಹೋದ್ರೆ, ಚುನಾವಣೆಗಳಲ್ಲಿ ಈ ರೀತಿಯಾದಂಥ ಹಿಂದೆ ಎಲ್ಲ ನಾವು ಮಾತಾಡ್ತಾ ಇದ್ದು, ಏನೋ ಬೂತ್ ಕ್ಯಾಪ್ಚರ್ ಆಗ್ತಾ ಇದೆ, ಮತಗಳನ್ನ ಅವರು ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ ಅಂತ ಹಿಂದೆ ಒಂಥರ ಸಮಸ್ಯೆ ಇತ್ತು. ಅದನ್ನ ಸರಿಪಡಿಸೋದಕ್ಕೆ ಈಗ EVMಗಳನ್ನೆಲ್ಲ ತಗೊಂಡು ಬಂದು ಬೇರೆ ಬೇರೆ ತರ ಬದಲಾವಣೆ ಸುಧಾರಣೆಗಳನ್ನ ಮಾಡ್ತಕ್ಕಂಥ ಪ್ರಯತ್ನ ಆಯಿತು. ಆದರೆ ಇವತ್ತು EVM ಬಗ್ಗೆನೂ ಕೂಡ ನಾವು ಮಾತಾಡತಕ್ಕ ಸಂದರ್ಭದಲ್ಲೂ ನಮಗೆ ಚುನಾವಣೆ ಆಯೋಗ ನಮಗೆ ಸರಿಯಾದ ಉತ್ತರ ಕೊಡಲಿಲ್ಲ. ಈಗ ವೋಟರ್ ಲಿಸ್ಟ್ಗಳಲ್ಲಿ ಉದ್ದೇಶಪೂರ್ವಕವಾಗಿ ಅನೇಕ ಜನರ ಹೆಸರುಗಳನ್ನು ಸೇರಿಸಿ, ಯಾರು ಅಲ್ಲಿ ಇರಬಾರ್ದು ಅವ್ರ ಹೆಸರುಗಳನ್ನೆಲ್ಲ ಹಾಕಿ ಇವತ್ತು ಚುನಾವಣೆಯ ಒಂದು ಪ್ರಕ್ರಿಯೆಯನ್ನೇ ಬುಡಮೇಲ್ ಮಾಡ್ತಕ್ಕಂಥ ಒಂದು ಅತ್ಯಂತ ಸಂದಿಗ್ಧವಾದಂಥ ಭಯಾನಕವಾದಂಥ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಉದಾಹರಣೆಗೆ ಪಾರ್ಲಿಮೆಂಟಲ್ಲಿ ಎಲೆಕ್ಷನ್ ಆದಾಗ ನಮಗೆ ಅಭೂತಪೂರ್ವವಾದಂಥ ರಿಸಲ್ಟ್ ಬಂತು ಕಳೆದ ಪಾರ್ಲಿಮೆಂಟಲ್ಲಿ. ಆದರೆ ಕೇವಲ 5-6 ತಿಂಗಳಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಆಗುತ್ತೆ. ಆ 6 ತಿಂಗಳಲ್ಲಿ ಸುಮಾರು 60ರಿಂದ 70 ಲಕ್ಷ ಮತದಾರರನ್ನ ಆ ಮತಪಟ್ಟಿಗೆ ಸೇರಿಸ್ತಕ್ಕಂಥ ಕೆಲಸ ಮಾಡಿ ಆ ರಿಸಲ್ಟ್ ಏನು ಬದಲಾವಣೆ ಆಯಿತು, ಅವಾಗ್ಲೇ ಬಹಳ ದೊಡ್ಡ ಪ್ರಶ್ನೆಗಳು ಉದ್ಭವ ಆಯಿತು, ಹೇಗೆ ಮಾಡಿದ್ರು ಇದನ್ನ ಅಂತ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಇವತ್ತು ನಮ್ಮ ಮನ್ಸೂರ್ ಅವರು ಇಲ್ಲಿದ್ದಾರೆ, ನಮ್ಮ ಅಭ್ಯರ್ಥಿ ಬೆಂಗಳೂರು ಕೇಂದ್ರ. ಚುನಾವಣೆ ಆದ ಸಂದರ್ಭದಲ್ಲಿ ಬಹಳ ಒಳ್ಳೆಯ ವಾತಾವರಣ ಬೆಂಗಳೂರು ಕೇಂದ್ರದಲ್ಲಿತ್ತು. ಅದೇ ರಿಸಲ್ಟ್ ನೋಡಿದಾಗ ರಿಸಲ್ಟ್ ಬರಲಿಲ್ಲ. ಆಮೇಲೆ ಅವರು ಮತ್ತು ಕಾಂಗ್ರೆಸ್ಸಿನ ಮುಖಂಡರ ಜೊತೆ ಮಾತನಾಡಿ ಇದಕ್ಕೆ ಕಾರಣ ಏನು, ಎಲ್ಲಿಂದ ಆಯಿತು, ಹೇಗಾಯಿತು ಅಂತ ಅದನ್ನು ವಿಚಾರಣೆ ಮಾಡೋಕೆ ಹೋದಾಗ ನಿನ್ನೆ Rahul Gandhi ಅವರು ಅದನ್ನ ಸ್ಪಷ್ಟವಾದಂಥ ರೀತಿಯಾಗಿ ಬಿಡಿಸಿ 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 ಹೇಳಿದ್ದಾರೆ ಏನೇನು ನಡೆದಿದೆ ಅಂತ. ಸುಮಾರು 1 ಲಕ್ಷ ಮತದಾರರು ಇವತ್ತು ಅಲ್ಲಿ ಅನಧಿಕೃತವಾಗಿ ಕಾನೂನು ಬಾಹಿರವಾಗಿ ಅಲ್ಲಿ ಸೇರ್ಪಡೆ ಆಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ತೋರಿಸಿದ್ದಾರೆ. ಇವತ್ತು ಅದಕ್ಕಿಂತ ಉದಾಹರಣೆ ಮತ್ತು ಪ್ರೂಫ್ ಏನ್ ಬೇಕು? ನನ್ನ ಕ್ಷೇತ್ರದಲ್ಲೂ ಕೂಡ ಚುನಾವಣೆ ಆದ ನಂತರ ನಾನು ನಮ್ಮ ಒಂದು ವಾರ್ಡಲ್ಲಿ ಪರಿಶೀಲನೆ ಮಾಡಿಸ್ದೆ. ಸುಮಾರು ಒಂದೇ ಒಂದು ವಾರ್ಡ್, ಚಿಕ್ಕಪೇಟೆ ವಾರ್ಡ್ನಲ್ಲಿ ಸುಮಾರು 8,500ರಿಂದ 9,500 ಓಟ್ವರೆಗೂ ಅಲ್ಲಿ ಅವ್ರು ಯಾರು ಏನು ಎತ್ತ ಏನೂ ಗೊತ್ತಿಲ್ಲ ನಮಗೆ. ಒಂದು 10 10 ಸ್ಕ್ವೇರ್ ಫೀಟ್, 100 ಸ್ಕ್ವೇರ್ ಫೀಟ್ ಅಡಿಯಲ್ಲಿ ಇರುವಂಥ ಒಂದು ಅಂಗಡಿ, ಅದರಲ್ಲಿ ಸುಮಾರು ಅಂತ ಒಂದು ಪ್ರದೇಶದಲ್ಲಿ ಸುಮಾರು 70ರಿಂದ 100 ಓಟು, ಯಾರೂ ಇಲ್ಲ ಅಲ್ಲಿ, ಜನನೇ ಇಲ್ಲ. ಈ ತರ ನಾನು ಪತ್ತೆ ಹಚ್ಚಿ ಇವತ್ತು ಎಲ್ಲ ಡೇಟಾ ನನ್ನ ಹತ್ರನೂ ಇದೆ. ಚುನಾವಣೆ ಆಯೋಗ ನಾನು ಬರ್ದೆ, ನೋಡಿ ಈ ಥರ ಎಲ್ಲ ಆಗಿದೆ, ಇದನ್ನ ಪರಿಷ್ಕರಣೆ ಮಾಡಿ ಇದನ್ನ ತೆಗ್ದಾಕಿ ಅಂತ ಹೇಳಿದ್ರೆ ಅದಕ್ಕೆ ಇದುವರೆಗೂ ಪ್ರತಿಕ್ರಿಯೆನೇ ಕೊಟ್ಟಿಲ್ಲ. ಮತ್ತೆ ಚುನಾವಣೆ ಆಯೋಗ ಇರೋದಕ್ಕೆ ಏನ್ ಮತ್ತೆ ಈಗ Rahul Gandhi ಅವ್ರು ನಿನ್ನೆ ಇಷ್ಟೆಲ್ಲ ಹೇಳಿದ್ಮೇಲೆ ಚುನಾವಣಾ ಆಯೋಗ ನಂಗೆ ಅಫಿಡವಿಟ್ ಕೊಡಿ, ನಂಗೆ ಈ ಫಾರ್ಮಲ್ ಕೊಡಿ, ಅರೆ ಏನೇನು ಕೊಟ್ಟಿದ್ದೀವಿ, ನೀವು ಏನೂ ಮಾಡಲಿಲ್ಲ, ನಿಮ್ಮ ಜವಾಬ್ದಾರಿ ಏನು? ಚುನಾವಣೆ ಆಯೋಗ ಇರುವಂಥದ್ದೇ ಒಂದೇ ಒಂದು ಜವಾಬ್ದಾರಿ, ಚುನಾವಣೆಗಳನ್ನ ನ್ಯಾಯಸಮ್ಮತವಾಗಿ ನಡೆಸ್ತಕ್ಕಂಥದ್ದೇ ಅದರ ಒಂದೇ ಒಂದು ಜವಾಬ್ದಾರಿ. ಚುನಾವಣೆಗಳಲ್ಲಿ ವೈಲೇಷನ್ ಆದ್ರೆ ಅದ್ರ ಮೇಲೆ ಕ್ರಮ ತಗೊಳ್ಬೇಕು, ವೋಟರ್ ಲಿಸ್ಟ್ ಅನ್ನ ಸರಿಯಾದ ರೀತಿಯಾಗಿ ಅದನ್ನು ತಯಾರಾಗಬೇಕು, ಎಲ್ಲೂ ಕೂಡ ಅದರಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪ ಇಲ್ಲದೆ ಅದನ್ನು ನಡೆಸಬೇಕು, ಪಕ್ಷಪಾತ ಮಾಡಬಾರ್ದು, ಎಲ್ರಿಗೂ ಸಮಾನವಾದಂಥ ವಾತಾವರಣ ನಿರ್ಮಾಣ ಮಾಡಿಕೊಡ್ಬೇಕು. ಇದು ಚುನಾವಣೆ ಆಯೋಗದ ಜವಾಬ್ದಾರಿ. ಅದು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ ಅದಕ್ಕೆ. ಯಾವಾಗ ಚುನಾವಣೆ ದಿನಾಂಕ ನಿಗದಿ ಮಾಡಬೇಕು, ಯಾವಾಗ ಚುನಾವಣೆ ಮಾಡಬೇಕು, ಅದಕ್ಕೆ ಏನು ತಯಾರಿಕೆ ಮಾಡಬೇಕು, ಅದೆಲ್ಲ ಅದರ ಜವಾಬ್ದಾರಿ. ಸೊ ಈ ಥರ ಒಂದು ದೊಡ್ಡ ಪ್ರಶ್ನೆ ಬಂದಾಗ ಯಾಕೆ ಚುನಾವಣೆ ಆಯೋಗದವರು ಕೊಡಿ ನಮ್ಗೆ ಎಲ್ಲ ಮಾಹಿತಿನ ಸರಿಪಡಿಸ್ಕೊಡ್ತೀನಿ ಅಂತ ಅವರು ತುದಿಗಾಲ ಮೇಲೆ ನಿಂತ್ಕೊಂಡು ಸರಿಪಡಿಸ್ಬೇಕು. ಅದೇ ಅವರ ಜವಾಬ್ದಾರಿ, ಅದಕ್ಕೋಸ್ಕರ ಇರೋದು ಅವರು. ಏನಾದ್ರೂ ತಪ್ಪಾಗಿದ್ರೆ ನಾನು ಸರಿ ಮಾಡ್ತೀನಿ, ಕೊಡಿ ನನಗೆ ಅಂತ ಅವರು ಮುಂದೆ ಬಂದು ಕೆಲಸ ಮಾಡಿಸ್ಬೇಕು. ಅದು ಬಿಟ್ಬಿಟ್ಟು ಅವರು Rahul Gandhi ಅವ್ರ ಮೇಲೆ ಟೀಕೆ ಮಾಡೋದು, ವಿರೋಧ ಪಕ್ಷದವ್ರನ್ನ ಟೀಕೆ ಮಾಡೋದು, ಹಾರಿಕೆ ಉತ್ತರ ಕೊಡೋದು, ನಮ್ಗೇನ್ ಸಂಬಂಧ ಇಲ್ಲ, ನಾವೇನ್ ಇದ್ರ ಬಗ್ಗೆ ಏನು ಕ್ರಮ ತಗೊಳ್ಳೋದಿಲ್ಲ, ಈ ತರದ ಒಂದು ಉದ್ದಟತನ ಇವತ್ತು ಚುನಾವಣೆ ಆಯೋಗದ ವರ್ತನೆ ಆಗಿದೆ. ಹಿಂದಿನ ಯಾವ ಸರ್ಕಾರದಲ್ಲೂ ಕೂಡ ಅನೇಕ ಸರ್ಕಾರಗಳು ದೇಶದಲ್ಲಿ ಬಂದು ಹೋಗಿದೆ, ಕಾಂಗ್ರೆಸ್ ಸರ್ಕಾರಗಳು, ಬೇರೆ ಸರ್ಕಾರಗಳು, ಯಾವ ಚುನಾವಣೆ ಆಯೋಗ ಈ ರೀತಿಯಾದಂಥ ದುರ್ವರ್ತನೆ ನಡ್ಸ್ಕೊಂಡು ಬಂದಿಲ್ಲ. ಅದು ಈ ಒಂದು ಚುನಾವಣೆ ಆಯೋಗ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸರ್ವಾಧಿಕಾರಿ, ಈ ದೇಶದ ಪ್ರಧಾನಿ ಒಬ್ಬ ಸರ್ವಾಧಿಕಾರಿ, ಯಾರ ಮಾತು ಕೇಳೋಕೆ ತಯಾರಾಗಿಲ್ಲ ಅವರು. Rahul Gandhi ಅವರು ಹೇಳಿದ್ರೆ Rahul Gandhi ಅವ್ರ ಬಗ್ಗೆ ಏನೋ ತಮಾಷೆಗೆ ಮಾತಾಡ್ಬಿಡ್ತಾರೆ, ಅವ್ರಿಗೇನ್ ಗೊತ್ತಿದೆ ಅಂತ. ಅರೆ Rahul Gandhi ಅವರೇ ನಿಮ್ಗೆ ಹೇಳಿದ್ರು ಡಿಮಾನಿಟೈಸೇಷನ್ ಮಾಡಬೇಡಿ, ಅಮಾನ್ಯ ನೋಟಿನ ಅಮಾನ್ಯ ಮಾಡಬೇಡಿ ಅಂತ Rahul Gandhi ಅವರು ಹೇಳಿದ್ರು. ನೀವು ಅವ್ರ ಮಾತು ಕೇಳಕ್ ತಯಾರಾಗಿರ್ಲಿಲ್ಲ. ಇಡೀ ದೇಶ ಅದಕ್ಕೋಸ್ಕರ ಎಷ್ಟು ದೊಡ್ಡ ನಷ್ಟವನ್ನ ದೇಶ ಅನುಭವಿಸ್ಬೇಕಾಯ್ತು. ಅವಾಗ ನೀವು Rahul Gandhi ಮಾತು ಕೇಳಕ್ ತಯಾರಾಗಿರ್ಲಿಲ್ಲ. Rahul Gandhi ಅವರು ಹೇಳಿದ್ರು GSTನ ಸರಿಯಾದ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡಿ, ಈ ರೀತಿ ಮಾಡಬೇಡಿ ಅಂತ Rahul Gandhi ಹೇಳಿದ್ರೆ ತಮಾಷೆ ಮಾಡಿದ್ರು, ಇವ್ರಿಗೇನ್ ಗೊತ್ತಿದೆ ಅಂತ. ಎಷ್ಟು ಜನರಿಗೆ ತೊಂದರೆ ಆಯ್ತು.
ಕೋವಿಡ್ ಬಂದಾಗ Rahul Gandhi ಅವರು ಹೇಳಿದ್ರು, ನೀವು ಎಚ್ಚರಿಕೆಯಿಂದ ಇರಿ ಪ್ರಧಾನಮಂತ್ರಿಗಳೇ, ಎಲ್ಲ ಕಡೆ ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೀರಾ, ಈ ಕೋವಿಡ್ ಇನ್ನೂ ಮತ್ತೆ ಬರುವಂತ ಅವಕಾಶಗಳಿದೆ, ಎಚ್ಚರಿಕೆ ಇರಿ ಅಂತ ಹೇಳಿದ್ರು ಕೂಡ Rahul Gandhi ಅವ್ರ ಮಾತಿಗೆ ಇವರು ಕಿಮ್ಮತ್ ಕೊಡೋದಿಲ್ಲ. ಯಾಕಂದ್ರೆ Rahul Gandhi ಅವ್ರು ಹೇಗಾದ್ರೂ ಮಾಡಿ ಮುಗಿಸ್ಬೇಕು ಅಂತಾನೆ ಅವ್ರ ಒಂದೇ ಒಂದು ಉದ್ದೇಶ. ಆದ್ರೆ Rahul Gandhi ಅವರ ಧೈರ್ಯತನ ಏನಿದೆ, ಅವರ ನೇರ ನುಡಿ ಏನಿದೆ, Rahul Gandhi ಅವರ ಬಾಯನ್ನು ಮುಚ್ಚೋದಕ್ಕೆ ಯಾರ ಕೆಲವು ಕೂಡ ಸಾಧ್ಯ ಇಲ್ಲ, ನರೇಂದ್ರ ಮೋದಿ ಅವರು ಕೂಡ ಸಾಧ್ಯ ಇಲ್ಲ. ಯಾರು ಏನ್ ಮಾಡಿದ್ರು ಕೂಡ ಅವರು ಸತ್ಯವನ್ನ ಹೇಳೋದ್ರಲ್ಲಿ ಹಿಂದೇಟು ಹಾಕೋದಿಲ್ಲ. ಅದೇ ನಮ್ಮ ನಾಯಕ Rahul Gandhi ಅವರು. ಅದಕ್ಕೋಸ್ಕರ ನಮ್ಗೆ ಅವ್ರ ಬಗ್ಗೆ ಹೆಮ್ಮೆ ಇರುವಂತದ್ದು. ಯಾಕೆಂದ್ರೆ ಇದ್ದಿದ್ದನ್ನ ಇದ್ದಾಗ ಹೇಳ್ತಾರೆ, ಅವ್ರು ಬೇರೆ ಏನೇನು ಅಪೇಕ್ಷೆ ಇಲ್ಲ. ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಏನಕ್ಕೋಸ್ಕರ ಮಾಡಿದ್ರು? ಏನು ಅವ್ರ ಸ್ವಾರ್ಥ ಇದೆಯಾ? ಚುನಾವಣೆ ಆಯೋಗದ ಈ ವಿಚಾರದಲ್ಲಿ ಧ್ವನಿಯನ್ನು ಎತ್ತಿದ್ದಾರೆ, ಏನಕ್ಕೋಸ್ಕರ ಎತ್ತಿದ್ದಾರೆ? ಏನು ಅವ್ರ ಸ್ವಾರ್ಥ ಇದೆಯಾ? ಅರೆ, ಇದು ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಹಕ್ಕಿದು. ಏನಾದ್ರೂ ಈ ಚುನಾವಣೆಗಳು ಸರಿಯಾಗಿ ನಡೀದೇ ಹೋದ್ರೆ ಈ ದೇಶದಲ್ಲಿ ನಾವೆಲ್ಲರೂ ಕೂಡ, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರ ಮೇಲೂ ಕೂಡ ಕೆಟ್ಟ ಪರಿಣಾಮ ಬೀರುವಂಥದ್ದು. ಯಾಕಂದ್ರೆ ಈ ದೇಶದ ಒಂದು ಮೂಲ ಸಿದ್ಧಾಂತ ಪ್ರಜಾಪ್ರಭುತ್ವಕ್ಕೇನೆ ಕಗ್ಗೊಲೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಉದ್ಭವ ಆದ್ರೆ ಅದು ಎಲ್ರಿಗೂ ಕೂಡ ಹಾನಿಕಾರನೇ ಅದು. ಆದ್ರೆ Rahul Gandhi ಅವರು ಇದು ತೆಗಿತಾ ಇರ್ತಕ್ಕಂಥ ಇಶ್ಯೂ ಏನಂತ ಹೇಳಿದ್ರೆ, ಇದು ಕೇವಲ ನಮಗೋಸ್ಕರ, ಕಾಂಗ್ರೆಸ್ಗೋಸ್ಕರ ಅಂತ ಅಲ್ಲ. Rahul Gandhi ಅವರ ಉದ್ದೇಶ ಏನಂತ ಹೇಳಿದ್ರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಈ ದೇಶದಲ್ಲಿ ಯಾವ ಒಂದು ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮದಿಂದ ಬಂದಂತ ಈ ದೇಶದ ರಚನೆ ಆಯಿತು, ಆ ಮೂಲ ಸಿದ್ಧಾಂತಗಳು ಉಳಿಬೇಕು, ಅದು ನಾಶ ಆಗ್ಬಾರ್ದು. ನಮ್ಮ ಸಂವಿಧಾನ ನಮ್ಗೇನು ಹಕ್ಕು ಕೊಟ್ಟಿದೆ ಅದು ನಾಶ ಆಗ್ಬಾರ್ದು. ಅದಕ್ಕೋಸ್ಕರ Rahul Gandhi ಅವರು ಮತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಈ ಧ್ವನಿಯನ್ನು ನಾವು ಎತ್ತುತ್ತಾ ಇದ್ದೇವೆ. ಇದು ನಮಗೋಸ್ಕರ ಅಲ್ಲ, ಕಾಂಗ್ರೆಸ್ಗೋಸ್ಕರ ಅಲ್ಲ ಸ್ವಾಮಿ, ಇದು ಎಲ್ರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಹೋರಾಟ. ಇದು ಬಿಜೆಪಿಯವ್ರಿಗೂ ಕೂಡ ಮಾಡ್ತಾ ಇರ್ತಕ್ಕಂಥ ಹೋರಾಟ. ಯಾಕಂದ್ರೆ ಅವರ ಒಳ್ಳೆದಕ್ಕೂ ಕೂಡ ಇದು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಈ ದೇಶದ ಒಳಿತಕ್ಕೋಸ್ಕರ ಮಾಡ್ತಾ ಇದ್ದೇವೆ ಹೊರತು ಬೇರೆ ಇನ್ಯಾರಿಗೋ ಬೇರೆ ಇನ್ನೇನು ಇದರಲ್ಲಿ ಸ್ವಾರ್ಥ ಇಲ್ಲ. ಇದು ಇವತ್ತು ಬಿಜೆಪಿಯವರು ಏನ್ ಮಾಡಕ್ ಹೊರಟಿದ್ದಾರೆ. ಇವತ್ತು ದೇಶದ ಆರ್ಥಿಕ ವ್ಯವಸ್ಥೆ ಕುಲ್ಗೆಟ್ಟು ಹೋಗಿದೆ. ದೇಶ ಇವತ್ತು ಏನು ಇವರು ಮೋದಿಯವರು ಟ್ರಂಪ್ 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 ಅಂತ ಹೇಳ್ಕೊಂಡು ಕೂತ್ಕೊಳ್ತಾ ಇದ್ರು, ಬೊಗಳ್ತಾ ಇದ್ರು. ಈಗ ಅದೆಲ್ಲ ಕೂಡ ಅವರ ಒಂದು ವಿದೇಶಾಂಗ ನೀತಿ ಸತ್ತು ಬಿದ್ದಿದೆ. ದೇಶದ ನಮ್ಮ ಭಾರತ ದೇಶ ಹಿಂದೆ ಎಲ್ಲ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಮನಮೋಹನ್ ಸಿಂಗ್, ವಾಜಪೇಯಿ, ನರಸಿಂಹರಾವ್ ಇವರೆಲ್ಲ ಇದ್ದಾಗ ಇಡೀ ವಿಶ್ವದಲ್ಲೇ ನಮ್ಮ ಒಂದು ದೇಶಕ್ಕೆ ಒಂದು ಗೌರವ, ಮಾನ್ಯತೆ, ಸ್ನೇಹಿತರು ಇರ್ತಾ ಇದ್ರು ನಮ್ಮ ದೇಶಕ್ಕೆ.
ಆದರೆ ಇವತ್ತು ನಾವು ಏಕಾಂಗಿಯಾಗಿದ್ದೇವೆ. ನಮಗೆ ರಷ್ಯಾನೂ ಬೆಂಬಲ ಕೊಡಲ್ಲ, ಚೈನಾನೂ ಬೆಂಬಲ ಕೊಡಲ್ಲ, ಅಮೆರಿಕನೂ ಬೆಂಬಲ ಕೊಡಲ್ಲ, ಯುರೋಪು ಬೆಂಬಲ ಕೊಡಲ್ಲ, ಯಾರು ಕೊಡಲ್ಲ.
ಜನನ ಒಳಗಡೆ ಬರಕ್ಕೆ ಹೇಳಿ, ಹೊರಗಡೆ ಹೋಗ್ತಾ ಇದ್ದಾರೆ ಎಲ್ಲ ಬಂದು ಒಳಗಡೆ ಕೂತ್ಕೊಳ್ಳಿ, ಬರ್ತಾ ಇದ್ದಾರೆ.
ಆದ್ರಿಂದ ಇಂಥ ಪರಿಸ್ಥಿತಿ, ಏಕಾಂಗಿಯಾಗಿರುವಂಥ ಪರಿಸ್ಥಿತಿ ನಮ್ಮ ದೇಶ ಇದೆ. ಯಾಕಿದ್ ಬಂತು? ಯಾಕೆ ಅಂತ ಹೇಳಿದ್ರೆ ನಮ್ಮ ಯಾವ ಒಂದು ತತ್ವಕ್ಕೆ, ಸಿದ್ಧಾಂತಕ್ಕೆ ದೇಶ ನಿಂತಿತ್ತು, ಮನುಷ್ಯತ್ವಕ್ಕೆ, ಮಾನವೀಯತೆ ಬೆಳಿಬೇಕು, ಉಳಿಬೇಕು ಈ ಪ್ರಪಂಚದಲ್ಲಿ, ಮತ್ತು ಎಲ್ಲೆಲ್ಲಿ ಅನ್ಯಾಯ ಆಗುತ್ತೆ ಅದರ ವಿರುದ್ಧ ಧ್ವನಿಯನ್ನ ನಮ್ಮ ದೇಶ ಎತ್ತುತ್ತಾ ಇತ್ತು. ಪಕ್ಷಪಾತ ಮಾಡ್ತಾ ಇರಲಿಲ್ಲ, ಯಾವುದೇ ಧರ್ಮ ಜಾತಿ ಆಧಾರದ ಮೇಲೆ ರಾಜಕಾರಣ ಮಾಡ್ತಾ ಇರಲಿಲ್ಲ. ವಿದೇಶದ ಒಂದು ಸಮಸ್ಯೆಗಳು ಬಂದಾಗ, ಅದು ಇಸ್ರೇಲ್ ಪ್ಯಾಲೆಸ್ತೈನೇ ಇರ್ಬೋದು, ಯುಕ್ರೇನ್ ರಷ್ಯಾನೇ ಇರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ನಾವೊಂದು ನ್ಯಾಯಸಮ್ಮತವಾದಂಥ ತೀರ್ಮಾನ ಮಾಡ್ತಾ ಇದ್ದು. ದಯವಿಟ್ಟು ಜನ ಎಲ್ಲ ಒಳಗೆ ಬರಬೇಕು, ಎಲ್ಲರೂ ಕೂಡ ಕೂತ್ಕೋಬೇಕು. ಯಾಕಂದ್ರೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ Rahul Gandhi ಅವರು ಕೂಡ ಬರ್ತಾ ಇದ್ದಾರೆ, ಮುಖ್ಯಮಂತ್ರಿ ಅವರು ಕೂಡ ಬರ್ತಾ ಇದ್ದಾರೆ, ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ. ಅಂದ್ರೆ ಎಲ್ಲರೂ ಕೂಡ ಕೂತ್ಕೊಂಡು ಒಳ್ಳೆಯ ಸಭಾಂಗಣ ಇದು ನಿರ್ಮಾಣ ಆಗಿದೆ. ಈ ಸಭಾಂಗಣ ನನ್ನ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದು ಪ್ರಥಮ ಬಾರಿಗೆ ಈ ಒಂದು ಸಭಾಂಗಣದಲ್ಲಿ ಕಾರ್ಯಕ್ರಮ ಆಗ್ತಾ ಇರ್ತಕ್ಕಂಥದ್ದು. ಇದು ಕಾಂಗ್ರೆಸ್ಸಿನ ಈ ಒಂದು ದೊಡ್ಡ ಒಳ್ಳೆಯ ಉದ್ದೇಶಕ್ಕೆ ಇವತ್ತು ಈ ಸಭಾಂಗಣ ಉಪಯೋಗ ಆಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ಶಾಂತ ಚಿತ್ತರಾಗಿ ಆರಾಮಾಗಿ ಕೂತ್ಕೊಳ್ಬೇಕು. ಯಾರು ಕೂಡ ಎದ್ದು ಹೋಗ್ಬಾರ್ದು. ಒಳಗಡೆ ಬರೋರೆಲ್ಲ ಒಳಗೆ ಬಂದು ಕೂತ್ಕೊಳ್ಳಿ, ಇಲ್ಲಿ ಕೂತಿರೋರೆಲ್ಲ ಕೂತ್ಕೊಂಡಿರಿ. ಯಾಕೆಂದ್ರೆ ಇವತ್ತು ಕೊಡುವಂಥ ಸಂದೇಶ ಕೇವಲ ಬೆಂಗಳೂರು ನಗರಕ್ಕೆ, ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೇನೆ ಒಂದು ಅತ್ಯಂತ ಮಹತ್ವವಾದಂಥ ಸಂದೇಶವನ್ನ Rahul Gandhi ಅವರು ನೀಡಲಿದ್ದಾರೆ, ಕಾಂಗ್ರೆಸ್ ಪಕ್ಷ ನೀಡುವಂಥದ್ದಿದೆ. ಅದಕ್ಕೋಸ್ಕರ ಎಲ್ಲರೂ ಆರಾಮಾಗಿ ಕೂತ್ಕೊಳ್ಬೇಕು, ಒಳಗೆ ಬರಬೇಕು ಅಂತ ನಾನು ಎಲ್ಲ ಆಚೆ ನಿಂತುಕೊಂಡಿದ್ದೀರಾ, ದಯವಿಟ್ಟೆಲ್ಲ ಒಳಗೆ ಬರಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಆ ಕಾರಣದಿಂದ ಇವತ್ತು ಯಾಕೆ ನಮ್ಮ ದೇಶದ ಹೆಸರು ವಿಶ್ವಮಟ್ಟದಲ್ಲಿ ಅದಕ್ಕೆ ಹಿನ್ನಡೆ ಆಗ್ತದೆ ಅಂತ ಹೇಳಿದ್ರೆ, ಆ ಮೌಲ್ಯಗಳಲ್ಲಿ ನಾವು ಇವತ್ತು ಕಾಂಪ್ರಮೈಸ್ ಆಗಿದ್ದೇವೆ. ಮೋದಿ ಅವ್ರಿಗೆ ಅವ್ರ ಅನುಕೂಲ ಸಿಂಧು ರಾಜಕಾರಣ, ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಹೋಗಿ ರಾಜಕಾರಣ ಮಾಡೋದು, ಸೈದ್ಧಾಂತಿಕವಾದಂಥ ರಾಜಕಾರಣ ಅಲ್ಲ. ಮತ್ತು ನಮ್ಮ ದೇಶ ಯಾವಾಗಲೂ ಕೂಡ ಸರ್ವಧರ್ಮ ಸಮಭಾವ, ಎಲ್ಲರನ್ನು ಪ್ರೀತಿಸಬೇಕು, ಇಡೀ ವಿಶ್ವವೇ ಒಂದು ಕುಟುಂಬ, ವಸುದೈವ ಕುಟುಂಬಕಂ ಅಂತ ಏನ್ ಹೇಳ್ತೀವಿ, ಅದ್ರ ನಿಜವಾದಂಥ ನಂಬಿಕೆ ಇದ್ದಂಥ ಸಿದ್ಧಾಂತ ನಮ್ಮ ದೇಶದಲ್ಲಿ ಇತ್ತು. ಆದರೆ ಇವತ್ತು ಈ ಬಿಜೆಪಿ ಸರ್ಕಾರ ಬಂದ್ಮೇಲೆ ಅವರ ಪಕ್ಷಪಾತ, ಅವರ ಒಂದು ಕೋಮುವಾದದ ಚಿಂತನೆಗಳು ದೇಶದಲ್ಲಿ ಇವತ್ತು ಆ ಒಂದು ಏನು ನೈತಿಕ ಶಕ್ತಿ ಭಾರತಕ್ಕಿತ್ತು ಅದು ಇವತ್ತು ನಾವು ಕಳ್ಕೊಂಡಿದ್ದೇವೆ. ಅದಕ್ಕೆ ಇವತ್ತು ವಿಶ್ವದಲ್ಲಿ ನಮ್ಗೆ ಯಾರೂ ಮಾನ್ಯತೆ ಕೊಡ್ತಾ ಇಲ್ಲ.
ಟ್ರಂಪ್ ಅಮೆರಿಕ ಕೂಡ ಇವತ್ತು ಪಾಕಿಸ್ತಾನನ ಹೊಗಳ್ತಾರೆ ಹೊರತು ನಮ್ಮ ದೇಶನ ಹೊಗಳ್ತಾ ಇಲ್ಲ. ಈ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬಂದಿದೆ. ಅದಕ್ಕೆ ಈ ಸರ್ವಾಧಿಕಾರ ಧೋರಣೆಯಲ್ಲಿ ದೇಶ ಏನಾದರೂ ಇದೇ ತರ ಮುನ್ನಡೆಸ್ಕೊಂಡು ಹೋದ್ರೆ ನಾಳೆ ನಮ್ಮ ಭವಿಷ್ಯ ಏನಾಗ್ಬೋದು, ನಮ್ಮ ಪರಿಸ್ಥಿತಿ ಏನಾಗ್ಬೋದು? ಇವತ್ತು ಅನೇಕ ಸಮಸ್ಯೆಗಳಿದೆ, ಅದನ್ನು ಸೌಹಾರ್ದತವಾಗಿ ಅದನ್ನು ತೀರ್ಮಾನ ಮಾಡೋದು ಬಿಟ್ಬಿಟ್ಟು ಪ್ರತಿಯೊಂದು ಕೂಡ ಸಂಘರ್ಷಕ್ಕೆ ಇಳಿದು ಇವತ್ತು ಈ ದೇಶದಲ್ಲಿ ಆತಂಕದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಕೋಮು ದ್ವೇಷವನ್ನು ಬೆಳೆಸ್ತಕ್ಕಂಥ ಒಂದು ಪಕ್ಷ ಇವತ್ತು ಕೇಂದ್ರದಲ್ಲಿ ಆಳ್ತಾ ಇದೆ. ಹಿಂದೆ ಈ ತರ ಯಾವತ್ತೂ ನಾವು ನೋಡಿಲ್ಲ. ಇವತ್ತು ಒಂದು ರೀತಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ, ಯಾರಾದರೂ ಇವ್ರ ವಿರುದ್ಧ ಜಾಸ್ತಿ ಮಾತಾಡಿದ್ರೆ ಅವರನ್ನ ಮುಗಿಸೋದಕ್ಕೆ ಹೊರಟು ಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ದುರ್ದೈವ ಎಂತೆಂಥ ಸಂಸ್ಥೆಗಳು ಇವತ್ತು ಡೇಟಾ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟು, ಆದ್ರಿಂದ ಹೊರಗಡೆ ನಂಬರ್ಗಳು ಮಾಹಿತಿಗಳೇ ಹೊರಗೆ ಬರ್ತಾ ಇಲ್ಲ. ಮಾಹಿತಿ ಹಕ್ಕು ಕಾಯ್ದೆ ಅದನ್ನ ನಿಷ್ಕ್ರಿಯ ಮಾಡಿದ್ದಾರೆ. ಯಾವುದನ್ನು ಕೂಡ ಇವ್ರು ಬಿಟ್ಟಿಲ್ಲ. ಈಗ ಮಾಧ್ಯಮ ಮೊದಲು ಎಷ್ಟು ಚೆನ್ನಾಗಿ ನಮ್ಮ ದೇಶದಲ್ಲಿ ಮುಕ್ತವಾಗಿ ಅವರೆಲ್ಲವನ್ನು ಪ್ರಚಾರ ಮಾಡ್ತಾ ಇದ್ರು, ಅವ್ರಿಗೇನು ಭಯ ಇರಲಿಲ್ಲ ಮಾಧ್ಯಮಕ್ಕೆ. ಹಿಂದೆ ಯಾರ ಬಗ್ಗೆನೂ ಕೂಡ ಟೀಕೆ ಮಾಡ್ತಾ ಇದ್ರು. ರಾಜೀವ್ ಗಾಂಧಿ ಅವ್ರನ್ನ ಟೀಕೆ ಮಾಡ್ತಾ ಇದ್ರು, ನರಸಿಂಹರಾವ್ರನ್ನ ಟೀಕೆ ಮಾಡ್ತಾ ಇದ್ರು, ಮನಮೋಹನ್ ಸಿಂಗ್ನ ಟೀಕೆ ಮಾಡ್ತಾ ಇದ್ರು, ವಾಜಪೇಯಿನ ಟೀಕೆ ಮಾಡ್ತಾ ಇದ್ರು, VP ಸಿಂಗ್ನ ಟೀಕೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ಮಾಧ್ಯಮ ಎಷ್ಟು ನಿಷ್ಕ್ರಿಯ ಆಗಿದೆ ಅಂತ ಹೇಳಿದ್ರೆ ಮೋದಿಯವ್ರ ಬಗ್ಗೆ ಚಕಾರ ಎತ್ತದಕ್ಕೆ ಮಾಧ್ಯಮದ ಕೈಯಲ್ಲಿ ಆಗ್ತಾ ಇಲ್ಲ. ಯಾಕೆಂದ್ರೆ ಭಯ ಭೀತಿಯಲ್ಲಿ ಇವತ್ತಿನ ದಿವಸ ಇಟ್ಬಿಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮ ಕ್ಷೇತ್ರ ಸ್ವತಂತ್ರವಾಗಿ ನಡ್ಕೊಳ್ಳೋಕೆ ಸಾಧ್ಯ ಆಗದೆ ಹೋದ್ರೆ ಅದು ಪ್ರಜಾಪ್ರಭುತ್ವ ದುರ್ಬಲ ಆದಂಗೆನೆ. ನೋಡಿ ಏನ್ ಇವ್ರದ್ದು, ನಮ್ಮ ಬಗ್ಗೆ ಮಾತಾಡ್ತಾರೆ, ಕಾಂಗ್ರೆಸ್ ಬಗ್ಗೆ ಮಾತೆತ್ತಿದ್ರೆ ಪಾರ್ಲಿಮೆಂಟಲ್ಲಿ ಮೋದಿ ಅವರು, ಅಮಿತ್ ಶಾ, ನೆಹರು ನೆಹರು ನೆಹರು, ಇಂದಿರಾ ಗಾಂಧಿ ಅದ್ರ ಬಗ್ಗೆನೇ ಮಾತಾಡ್ತಾರೆ. ನೀವು ಬಂದು ಅವರೆಲ್ಲ ದೇಶವನ್ನು ಕಟ್ಟಿದ್ದಾರೆ ಸ್ವಾಮಿ. 1970ನೇ ಇಸ್ವಿಗಳಲ್ಲಿ ನಮ್ಮ ದೇಶ ಇಷ್ಟೊಂದು ಆರ್ಥಿಕವಾಗಿ ಬಲಿಷ್ಠ ಆಗಿರಲಿಲ್ಲ. ಆದ್ರೆ ಆ ಸಂದರ್ಭದಲ್ಲೇ ನಮ್ಮ ದೇಶಕ್ಕೆ ನಾನು ರೆಡಿ.